ನಾವು ಪ್ರಯಾಗಕ್ಕೆ ಹೋಗಿದ್ದೀವಿ. ಅದು ಪ್ರಯಾಗನೂ ಅದ, ಪ್ರಯಾಸನೂ ಅದ. ಕಷ್ಟದಾಗನು ಹೋಗೀವಿ, ಸುಖದಾಗನು ಹೋಗೀವಿ. ಈ ಶ್ರೀಶೈಲಿಗೆ ನಡ್ಕೋತ ಹೋಗ್ತಾರ. ಯಾಕೆ ನಡ್ಕೋತ ಹೋಗ್ತಾರ ಅಂತ ಕೇಳಿದ್ರೆ, ಈ ಶರೀರವನ್ನು ದಂಡಿಸಬೇಕು ಅಂತ, ಇದಕ್ಕೆ ಶರೀರಕ್ಕೆ ದಂಡನೆ ಮಾಡಬೇಕು ಅಂತ ಕಾರಣ. ಅಷ್ಟು ಮಂದಿ ಲಕ್ಷಾನುಗಟ್ಟಲೆ ಮಂದಿ ಹೋಗೋರು ಹುಚ್ಚರಲ್ಲ. ಇಲ್ಲಿ ಕಾಶಿ ಒಳಗೆ ಪ್ರಯಾಗದೊಳಗೆ ಸ್ನಾನ ಮಾಡ್ಯಾರ ಅಂದ್ರೆ ಅವ್ರು ಹುಚ್ಚರಲ್ಲ. ಭಾನ್ಮಾನ ಸಂತರು, ಶರಣರು, ಮಹಾತ್ಮರು, ಯೋಗಿಗಳು, ತಪಸ್ಸುಗಳು ಆ ನೀರಿನೊಳಗೆ ಮುನಿಗೆದ್ರು. ಈ ಜಗತ್ತೇ ನಡೆದಿದ್ದೇ ಭಾವನಾತ್ಮಕ ಸಂಬಂಧ. ಹೆಂಡತಿ ವಿಶ್ವಾಸ ಗಂಡನಿಗೆ, ಗಂಡನ ವಿಶ್ವಾಸ ಹೆಂಡತಿಗೆ. ಭಾವನಾತ್ಮಕ ಸಂಬಂಧ. ಹೆಂಡತಿ ಎಲ್ಲಿಗೆ ಹೋತಾಳ, ಗಂಡ ಎಲ್ಲಿಗೆ ಹೋತಾನ ಅನ್ನೋ ಕಾರಣ ಬೇಕಾಗಿಲ್ಲ ಇಲ್ಲಿ. ಗಂಡ ಹೆಂಡತಿ ಸಂಬಂಧ ಬಹಳ ಮುಖ್ಯ ಅದ. ಪ್ರತಿಯೊಬ್ಬ ವ್ಯಕ್ತಿ ತಮ್ಮ ಭಾವನಾತ್ಮಕ ಸಂಬಂಧ ಬಹಳ ಮುಖ್ಯ ಅದ. ಮನುಷ್ಯನಿಗೆ ನಾನಾ ರೀತಿಗಳ ಕೊರತೆ ಅದ. ಮನುಷ್ಯನಿಗೆ ಶರೀರ ಪೀಡೆ ಅದ. ಮನುಷ್ಯನಿಗೆ ಜನ್ಮ ಜನ್ಮಾಂತರದ ಪೀಡೆ ಅದ. ಮನುಷ್ಯನಿಗೆ ಈಗ ಮಾಡಿದ ಪಾಪದ, ತಿಳಿಲಾರ್ದ ಮಾಡಿದ ಪಾಪದ, ತಿಳಿದು ಮಾಡಿದ ಪಾಪದ, ಇದೆಲ್ಲ ತೊಳ್ಕೋಬೇಕಾದ್ರೆ ನೀರಿನಿಂದ ತೊಳೆಂಗಿಲ್ಲ ಅಂತ. ನೀರಿನಿಂದ ತೊಳೆಂಗಿಲ್ಲ, ಆತ್ಮ ಶುದ್ಧೀಕರಿಸಿ ತೊಳ್ಕೋಬೇಕು ಅಂತ. ಸೋಸಲಾಡುವ ದೇಹ ಸೋಸಿ ನೀರವು ಮಾಡಿ ಕಡಿತನಕ ಮಡಿ ಮಾಡಬೇಕಣ್ಣ, ಮಡಿವಾಳಪ್ಪನವರಂದರು. ಸೋಸಲಾಡುವ ದೇಹ ಸೋಸಿ ನೀರವು ಮಾಡಿ ಕಡಿತನಕ ಮಡಿ ಮಾಡಬೇಕಣ್ಣ ಅವ್ರು ಹೇಳಿದರು. ಸೋಸಲಾಡುವಂಥ ಶರೀರವನ್ನು ಕ್ಷಣ ಕ್ಷಣಕ್ಕೆ ಮನುಷ್ಯನಿಗೆ ಪಲ್ಲಟ ಆಗ್ತದ ಮನಸ್ಸು. ಈ ಒಳಗೆ ಹೊಟ್ಟೆಯಾಗ ಒಂದು ಬೆಂಕಿ ಅದ, ಯಾರಿಗೆ ಗೊತ್ತಿಲ್ಲ ಅದು. ಬೆಂಕಿ ಆದದ್ದು ಗೊತ್ತದ ನಿಮ್ಗೆ? ಅದ ಬೆಂಕಿ ಅದ ಇಲ್ಲಿ ಮನೆ ನಿಮ್ಮ ಹೊಟ್ಟೆಯಾಗ ಅದ ಇಲ್ಲ? ಪಟೇಲ್ ಸಾಬ, ಬೆಂಕಿ ಅದ ಇಲ್ಲ? ಬೆಂಕಿ ಅದ. ಬೆಂಕಿ ಇದ್ರೆ ಕುದೀತದ ಒಳಗೆ. ಒಂದು ಬಾಳೆಹಣ್ಣು ಸುಡಬೇಕಾದ್ರೆ 3 ತಾಸು ಬೇಕು. ಬೆಂಕಿಯಾಗ ಒಗೀರಿ ನೀವು. ಒಂದು ಬಾಳೆಹಣ್ಣು ಹಿಂಗೆ ಬೆಂಕಿಯಾಗ ಒಗೀರಿ, ಕರಕಲಾಗಬೇಕಾದ್ರೆ 3 ತಾಸು ಬೇಕು. ಬಾಳೆಹಣ್ಣು ತಿಂದ್ರಿ ಅಂದ್ರೆ ಅರ್ಧ ಗಂಟೆದಾಗ ಕರಗ್ತದೆ ಹೊಟ್ಯಾಗ. ಅದಕ್ಕಿಂತ ಬೆಂಕಿ ಅದ್ರೊಳಗೆ ಹೊಟ್ಯಾಗ ಜಾಸ್ತಿ ಅದು ಹೇಳ್ರಿ ನೋಡಮ್ಮು. ಇದಕ್ಕೆ ಹೊಟ್ಟೆ ಕಿಚ್ಚ ಅಂತ ಕರೀತಾರೆ ಅದಕ್ಕೆ.
ಶಾಸ್ತ್ರ ಹೇಳ್ತದ, ಇದ್ರೊಳಗೊಂದು ಹೊಟ್ಟಿ ಕಿಚ್ಚದ. ಇದ್ರೊಳಗೆ ಇದು ಹೊಟ್ಟಿ ಕಿಚ್ಚು, ಇದು ಹೊಟ್ಟಿ ಕಿಚ್ಚು ಇರುವುದೇ ಇದು. ಇದನ್ನು ತಮಣ ಮಾಡ್ಲಕ್ಕ, ಶಮನ ಮಾಡ್ಲಕ್ಕ, ಇದಕ್ಕೆ ತಣ್ಣಗೆ ಮಾಡ್ಲಕ್ಕ ಮಹಾತ್ಮರ ನಡೆ ನುಡಿ ಸಿದ್ಧಾಂತಗಳು ಅವಶ್ಯಕತೆ ಅದ. ಇದು ಪ್ರತಿಯೊಬ್ಬ ವ್ಯಕ್ತಿಗೆ ಯಾವನೇ ಇರಲಿ ಅದು ಪಲ್ಲಟಾಗೋದೆ. ಬಹಳ ಮಂದಿ ಕಡಕೋಳ ಮಡಿವಾಳಪ್ಪಗೂ ಒಂದು ಸಲ ಹೊಟ್ಟೆ ಉರಿ ಎದ್ದಿತ್ತು, ಎದ್ದದಿಲ್ಲ. ಎಂತೆಂಥವ್ರಿಗೆ ಬಿಟ್ಟಿಲ್ಲದು. ಹರಿಹರ ಬ್ರಹ್ಮಗ ಹೋಗದ ರಾಡಿ ಅಂತ ಹೇಳ್ಯಾನ ಮಡಿವಾಳಪ್ಪ. ಯಾರಿಗೆ ಬಿಟ್ಟಿಲ್ಲ. ದೇಶಮುಖರ ಮನ್ಯಾಗ ಒಬ್ಬ ಸ್ವಾಮಿ ಮಾತು ಕೇಳಿ, ಐನೂರು ಮಾತು ಕೇಳಿ ಮನ್ಯಾಗ ಅವನು ದೊಡ್ಡಸ್ತನಿಗೆ ನೋಡಿ ನಮ್ಮ ದೇಶಮುಖರು ಹಂಗಾರ ಹಿಂಗಾರ ಒಳ್ಳೆ ಒಳ್ಳೆ ದಾನ ಧರ್ಮದವ್ರು ಕೊಡೋರ, ದಾಸೋಹ ಮೂರ್ತಿಗಳಾರ, ಒಳ್ಳೆ ಬಂದವ್ರಿಗೆ ಅತಿಥಿ ದೇವೋಭವ ಅಂತಾರ, ಸಂತರಿಗೆ ಭಾಳ ಪ್ರೀತಿ ಮಾಡ್ತಾರ, ಜಂಗಮರಿಗೆ ಪ್ರೀತಿ ಮಾಡ್ತಾರಂತ ಭಾಳ ಡಬ್ಬತನ ಕೇಳಿ ಅವಂದೆಲ್ಲ ಒಡ್ಡತನ ಕೇಳಿ ಹೋಗಿದ್ರು. ಮಡಿವಾಳಪ್ಪನ ಒಳಗೆ ಕರೀಲಿಲ್ಲ. ಒಳಗೆ ಕರೀಲಿಲ್ಲ ಅಂದ್ರೆ ಅವನಿಗೇನು ಕೂಡ ಅಂಥ ಅನುಭಾವಿ ಜ್ಞಾನಿಗೇನು ಕೂಡ ಮಡಿವಾಳಪ್ಪಗ ಕಿಚ್ಚು ಏರ್ತು. ದುಡ್ಡ ದುಗ್ಗಣಿ ಯಾರಿಗೆ ಬೇಕಾಗ್ಯದ? ದೊಡ್ಡಸ್ತನ ಮಾತು ಹೇಳಕ್ಕೆ ಗಂಟೆ ಏನು ಹೋಗ್ಯದ? ಒಡ್ಡ ನೋಡಿ ಒಳ್ಯಾಕೆ ಹೋಗೋದಾಯ್ತು ಅನ್ನುವಂಥ ಮಾತು ಮಡಿವಾಳಪ್ಪನವ್ರು ಇನ್ನೊಂದು ಶಬ್ದ ಹೇಳ್ಯಾರ, ಅದು ಅನ್ಬಾರ್ದು. ಆ ಶಬ್ದವನ್ನು ಬಳಸಿ ಬೇಯ್ದ್ರು ಅವರು. ಅವ್ರಿಗೂ ಕೂಡ ಪ್ರಾಣದೊಳಗೆ ಪಿಂಡ ಹೋದಂಗಾಯ್ತು ಅಂದ್ರೆ ಮಾತು ಮಡಿವಾಳಪ್ಪಗೂ ಕೂಡ ಅದು ಕಾಡ್ಯದ. ಯಾರಿಗೆ ಬಿಟ್ಟದದು? ತಮಣ ಮಾಡ್ಕೋಬೇಕದು, ಶಮನ ಮಾಡ್ಕೋಬೇಕದು. ಯಾರು ಇಲ್ಲಿ ಒಯ್ಲಾಕ್ ಬಂದಿಲ್ಲ, ಬರ್ಲಾಕ್ ಬಂದಿಲ್ಲ. ನಾವು ಇರುತನನು ಸಮಾಧಾನ, ಶಾಂತಿ, ಸೌಮ್ಯ ಯಾರ್ದರ ಜಗತ್ತದ, ಭಗವಂತನ ಜಗತ್ತದ. ನೀವು ಕೊಟ್ಟ ದಾನದ, ನೀವು ಕೊಟ್ಟ ಕೊಡುಗೆ ಅದ, ನೀವು ಮಾಡಿದ ಸೇವೆ ಅದ. ಇದರೊಳಗೆ ನಮ್ಮದು ಕೂಡ ಸೇವಾಭಾವನವನ್ನು ತುಂಬಿಕೊಂಡು ನಿಮ್ಮನ್ನು ಸಮಾನತೆಯಿಂದ ಅಪ್ಪಿಕೊಂಡು ಪ್ರೀತಿಯಿಂದ ಕರ್ಕೊಂಡು ಹೋಗೋದೇ ದೊಡ್ಡ ಕೆಲಸ ಅದು. ಅದ್ರ ನಮ್ಮ ಜವಾಬ್ದಾರಿ ಅದ. ಈಗ ಒಬ್ಬ ಬಸ್ನ್ಯಾಗ ಬಸ್ ನಡ್ಸಕತ್ತೇನವ, ಶಾಸ್ತ್ರಿಗಳ ಬಸ್ ನಡ್ಸಕತ್ತೇನ, ಬಸ್ಸಿನೊಳಗೆ ಎಷ್ಟು ಮಂದಿ ಕೂತಾರ? ಬಸ್ನ್ಯಾಗ 51 ಮಂದಿ ಕೂತಾರ. ಬಸ್ನ್ಯಾಗ 51 ಮಂದಿ ಕೂತಾರ. 51 ಮಂದಿ ಜೀವ ಯಾರ ಕೈಯಾಗದ? 51 ಮಂದಿ ಜೀವ ಯಾರ ಕೈಯಾಗದ? ದೇವ್ರ ಕೈಯಾಗದನು? ಯಾರ ಕೈಯಾಗದ? ಒಂದು ಹೊಳ್ಳ, ದೊಡ್ಡದೊಂದು ಹೊಳಿ ನೋಡಿ ಹಾರಿಸ್ಬಿಟ್ನಂದ್ರ, ದೊಡ್ಡದೊಂದು ಹೊಳಿ ನೋಡಿ ಭೀಮಾ ನದಿ ದಂಡಿಗೆ ಹೋಗಿ ಬ್ರಿಡ್ಜಿನ ಮೇಲೆ ಹಾರಿಸ್ಬಿಟ್ರ ಏನಾಯ್ತು ಪರಿಸ್ಥಿತಿ ನಿಮ್ಮದು? ಹಂಗ ನಾವು ಸಮಾಜದ ಧರ್ಮದ ಡ್ರೈವರ್ ಇದ್ದಂಗೆ ನಾವು. ನಮ್ಮ ಕರ್ತವ್ಯ ಅದ, ನಮಗೆ ದೇವ್ರು ಕೊಟ್ಟು ಕಳಿಸ್ಯಾನ. ನಿಮ್ಮನ್ನು ಅಪ್ಕೊಂಡು ಪ್ರೀತಿ ಮಾಡ್ಕೊಂಡು ಹೋಗೋತಕ್ಕಂಥ ನಿಮ್ಮ ಒಯ್ದು ನಿಮ್ಮ ದಂಡಿ ಮುಟ್ಸುವಂಥ ಕೆಲಸ ನಮ್ಮ ಜವಾಬ್ದಾರಿ ಕೊಟ್ಟಾನ ದೇವರ.
ಆ ದೇವರು ಕೊಟ್ಟಂಥ ಕೊಡುಗೆಯನ್ನು ನಾವು ಚಾಚು ತಪ್ಪದೆ ಪಾಲಿಸ್ಬೇಕು. ನಾವು ತಪ್ಪದೀವಿ ಅಂದ್ರೆ ನಮಗೆ ಸಸ್ಪೆಂಡ್ ಆಗ್ತೀವಿ ನಾವು. ನಾವು ನಮ್ಮ ಕರ್ತವ್ಯವನ್ನು ಪಾಲನೆ ಮಾಡಲಿಲ್ಲ ಅಂದ್ರೆ ತಪ್ಪುದಾರಾಗ್ತೀವಿ ನಾವು. ಇಲ್ಲಿ ಏನು ಯಾರ್ದು ಸಂಬಂಧಗಳೇನಿಲ್ಲ, ಒಂದು ಭಾವನಾತ್ಮಕ ಸಂಬಂಧದ, ಧರ್ಮ ಸಂಬಂಧದ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ನಮ್ಮ ಕ್ರಿಯೆ ಅದ. ಅದು ನಾವೆಲ್ಲ ದೊಡ್ಡ ಸ್ಥಾನಕ್ಕೆ ಮಾಡಿ ಹೇಳ್ತೀವಿ. ಮಡಿವಾಳಪ್ಪನವರು ಒಂದು ಮಾತು ಹೇಳ್ಯಾರ, ಕಳೆ ಕಾಶಿ ಉಳಿವಿ ಗೋಕರ್ಣಕ್ಕೆ ಹೋದಲ್ಲಿ ಏನಾದು ಅಂತ ಮಾತು ಹೇಳ್ಯಾರ ಅವರು. ಅವ್ರು ಹಿಂಗೂ ಹೇಳ್ಯಾರ, ಹಂಗೂ ಹೇಳ್ಯಾರ, ಹಂಗೂ ಹೇಳ್ಯಾರ, ಹಿಂಗೂ ಹೇಳ್ಯಾರ. ಸಂಬಂಧಗಳನ್ನು ಶಾಣೆ ಆದ ಮೂಲಕ ಒಂದನೇ ಎರಡನೇ ಮೂರನೇ ನಾಲ್ಕನೇ ಐದನೇ ಕ್ಲಾಸ್ ತನ ಓದ್ಯಾನ ಹುಡುಗ. BA ಓದ ಮೂಲಕ ಒಂದನೇ ಎರಡನೇ ಕ್ಲಾಸಿಂದ ಏನು ಬೇಕಾಗ್ಯದ ಅವನ ಅವಶ್ಯಕತೆ ಅದ. ಡಿಗ್ರಿ ತನ ಓದ್ಯಾನ, ಈ ಕಡೆದು ಹಿಂದಿನ ಓದಿದ್ದ ಅವಶ್ಯಕತೆ ಇಲ್ಲ. ಹಂಗೆ ಅವ್ರ ಮ್ಯಾಲ ಮಟ್ಟಕ್ಕೆ ಹೋಗಿ ನಿಂತ ಮೂಲಕ ಆ ಮಾತು ಹೇಳ್ಯಾರ ನಮಗೆ. ಅದು ಅಲ್ಲಿ ಹೋಗಿ ನಿಂತ ಮೂಲಕ ಹೇಳ್ಯಾರ. ಈ ಒಂದನೇ ಕ್ಲಾಸಿನವ್ರು ಇದ್ದವರು ಆ BA ಓದ್ದವನು ಸುದ್ದಿ ಹೇಳಿದ್ರೆ ಹಂಗ? ಮಡಿವಾಳಪ್ಪ ಎಲ್ಲ ತುತ್ತು ತುದಿಗೆ ಹೋಗಿ ನಿಂತವನ, ಪರಮಜ್ಞಾನಿಯನ. ಅವನ ಮಾತು ಬರೇ ನಾವು ಅವಂದೇ ಹೇಳ್ದೆವು, ಅವ ಹಂಗಾನ ಹಿಂಗ ನಾವೇನು ಮಾಡಿ ನಾವು ಹೇಳ್ಬೇಕಲ್ಲ, ನಾವೇನು ಮಾಡೀವಿ ಸಮಾಜಕ್ಕೆ ಅನ್ನೋದು ಹೇಳಬೇಕು, ನಮ್ಮದೇನು ಕೊಡುಗೆ ಅದ ಅನ್ನೋದು ಹೇಳಬೇಕು. ಸಮಾಜಕ್ಕೆ ನಾವು ಹೇಳೋದು ಬೇಕಾಗಿಲ್ಲಪ್ಪ, ತಾವೇ ತಿಳ್ಕೊಬೇಕದು. ನಾವು ಹೇಳ್ಕೊಂಡು ಹೋಗೋದಿಲ್ಲ, ಸಾರ್ಕೊಂಡು ಹೋಗೋದಿಲ್ಲ. ಅವನು ಹೇಳಿದ್ದೇ ಮಾತು ಹೇಳ್ದೆವು, ಅವನು ಮಾಡಿದ್ದೇ ಹೇಳ್ದೆವು. ನಮ್ಮ ಮುತ್ತೆ ನಮ್ಮ ಅದು ಮಾಡ್ಯಾನ, ನಮ್ಮ ಮುತ್ತೆ ಇದು ಮಾಡ್ಯಾನ, ನಮ್ಮ ಅಜ್ಜ ಅದು ಮಾಡ್ಯಾನ, ಹೊಲ ಮಾಡ್ಯಾನ. ನೀ ಏನು ಮಾಡಿದೆಪ್ಪ? ನಿಮ್ಮ ಮುತ್ತೆ ಅದು ಹೊಲ ಮಾಡ್ಯಾನ, ನಿಮ್ಮ ಮುತ್ತೆನ ಮನಿ ಮಾಡ್ಯಾನ, ನಮ್ಮ ಮುತ್ತೆ ಬಂಗಾರ ಗಳಿಸ್ಯಾನ, ನಮ್ಮ ಮುತ್ತೆ ಬೆಳ್ಳಿ ಗಳಿಸ್ಯಾನ ಅಂದ್ರೆ ನೀ ಏನು ಗಳಿಸಿದಿ? ಬಂದಿದ್ದೇ ಹೇಳ್ದೆವು ನಾವು, ಅವ ದುಡ್ದಿದ್ದೆ ಹೇಳ್ದೆವು, ನಾವು ದುಡ್ದಿದ್ದು ಬೇಕಲ್ಲ. ನಮ್ಮ ದುಡ್ದಿದ್ದು ಹೇಳುವಂಥ ಭಕ್ತರನ್ನ ತಯಾರು ಮಾಡ್ಬೇಕಪ್ಪ ನಾವು. ಅದು ಅದು ಅವಶ್ಯಕತೆ ಅದ, ಅದು ಅವಶ್ಯಕತೆ ಅದ ನಮಗೆ. ಈಗ ನಾವು ಮಾಡ್ತಕ್ಕಂಥದ್ದು ನಾವೇ ಹೇಳ್ಕೊಳಕ್ಕೆ ಬರಂಗಿಲ್ಲ. ನಮ್ಮ ಸಮಾಜದ ಸೇವೆ, ಧರ್ಮ ಸೇವೆ, ನಮ್ಮ ಕಾರ್ಯ, ನಮ್ಮ ತಪಸ್ಸು, ನಮ್ಮ ಸಾಧನೆ ಸಮಾಜ ಗೊತ್ತಾಗ್ತದೆ. ನೀವು ಕೂತವ್ರೇನು ದಡ್ರಲ್ಲ, ನೀವೆಲ್ಲ ಅರ್ಥ ಕುಂತೀರಿ. ಆದರೆ ನಿಮಗೆ ಬಾಯಿ ಇಲ್ಲ ಹೇಳಕ್ಕೆ ಬರ್ಲಾಕ, ನಿಮ್ಗೆ ಬಾಯಿ ಇಲ್ಲ ಹೇಳಕ್ಕ, ನಮ್ಗೆ ಹೇಳಕ್ಕೆ ಬಾಯಿ ಅದ. ನೀವು ಬಾಯಿ ಇಲ್ದೇನೆ ಕೇಳ್ಕೊತ ಕೂತಿರ್ತೀರಿ, ನಾವು ಕೇಳಿದ್ದನ್ನು ಹೇಳ್ಕೊತ ಇರ್ತೀವಿ. ಇದನ್ನು ಪಾಲನೆ ಮಾಡ್ತಕ್ಕಂಥದ್ದು ಬಿಡೋದು ನಿಮ್ಮ ಜವಾಬ್ದಾರಿ. ಅದಕ್ಕೆ ಇದನ್ನು ಪಾಲನೆ ಮಾಡ್ಕೊಂಡು ಬರಬೇಕು ಎಲ್ಲರೂ. 40 ಇವತ್ತು ಲೆಕ್ಕ 51 ಕೋಟಿ ಜನ ಅಲ್ಲಿ ಪ್ರಯಾಗದೊಳಗೆ ಮುಳುಗೆದ್ದಾರೆ.
ಭಾಳ ಮಂದಿ, ಚಲೋ ಚಲೋ ಮಂದಿ, ರೊಕ್ಕ ಇದ್ದವರು, ಶ್ರೀಮಂತರು, ಮನಸ್ಸಿದ್ದವರು, ಮನಸ್ಸಿಲ್ಲಾರ್ದವರು ಎಲ್ಲರೂ ಹೋಗಿ ಮುನಿಗೆದ್ದಾರ. ಪಾಪ ಹೋತದಂತೇನಲ್ಲ, ಅವ್ರ ಮನಸ್ಸಿನ ಭಾವನಾತ್ಮಕ ಸಂಬಂಧ ಬಹಳ ಅವಶ್ಯಕತೆ ಅದ. ಅದಕ್ಕೆ ಅವ್ರು ಹೋಗಿ ಅಲ್ಲೇನೋ ಒಂದು ಹೋಗಿ ಬಂದ್ರೆ ಸಮಾಧಾನ ಆಗ್ತದೆ. ಶ್ರೀಶೈಲ ಮಲ್ಲಯ್ಯ ನಡ್ಕೋತ ಹೋಗಿವಿ ಅಂದ್ರೆ ನಮ್ಗೆ ಎಷ್ಟು ಹೈರಾಣ ಆಗ್ಯದ ಅಂತ ಅನಿಸ್ತದ. ಮಲ್ಲಯ್ಯನ ಗುಡಿಯಾಗ ಹೋಗಿ ದರ್ಶನ ಮಾಡಿದ್ಗಳನ್ನ ಎಲ್ಲ ಹೈರಾಣ ಹಗರಾಗ್ಬಿಡ್ತದೆ, ಎಲ್ಲ ಹೈರಾಣ ಆಗಿರತ್ತದಪ್ಪ. ಎಷ್ಟೆಲ್ಲ ಹೈರಾಣಾಗಿ ಬಂದು ದರ್ಶನ ಆದಿಲ್ಲಪ್ಪ. ಅಲ್ಲೇನು ಕಲ್ಲು ದೇವರವ ನಮಗೆ ಮಾತಾಡಿಲ್ಲ, ಯಾಕೆ ಬಂದಿಯಪ್ಪ ಅಂತ ಕೇಳಿಲ್ಲ, ಹೈರಾಣ ಆಗಿದಪ್ಪ ಅಂತ ಕೇಳಿಲ್ಲ, ಉಂಡಿದೇನೋ ಕೇಳಿಲ್ಲ, ಉಪವಾಸ ಕೇಳಿಲ್ಲ. ಎಲ್ಲಿ ಕೇಳ್ಯಾನ ಅಂದ್ರೆ ಇಲ್ಲಿ ಒಳಗೊಬ್ಬವನ ಅವ ಕೇಳ್ಯಾನ. ಇಲ್ಲಿ ಒಳಗೊಬ್ಬವನ ನಮ್ಮ ಕೂಡ ಮಾತಾಡ್ತಾನೆ ಇವತ್ತು. ನಮ್ಗೆ ಸಂಭಾಷಣೆ ಅವನು ಕೂಡ ನಮ್ಮದು ದಿನನಿತ್ಯ ಮಕ್ಕೊಂಡು ನಿದ್ದೆ ಮಾಡಿ ಪ್ರಜ್ಞಾಹೀನರಾಗುತ್ತನೂ ನಮ್ಮ ಸಂಭಾಷಣೆ ಅವನು ಕೂಡ ನಮ್ಮ ಮಾತಾಡೋದದ. ಅವ ಹೇಳುವಂಥವು ಅಲ್ಲದಾನ, ಅವನು ಲಿಂಗದ ಸ್ವರೂಪದೊಳಗೆ ನಮಗೆ ಕಾಣಿಸ್ತಾನ, ನಮಗೆ ಜ್ಞಾನದ ಸಂಪತ್ತನ್ನು ಕೊಡ್ತಕ್ಕಂಥ ಗುರು ಸಂಬಂಧ ಕಾಣಿಸ್ತಾನ. ಗುರುವೇ ಲಿಂಗ, ಗುರುವೇ ಜಂಗಮ ಅನ್ನುವಂಥ ಭಾವನಾತ್ಮಕ ಸಂಬಂಧಗಳನ್ನು ಇಲ್ಲಿ ನಡ್ಕೊಂಡು ಹೋಗಬೇಕಾಗಿದೆ. ಇದು ಕ್ರಿಯಾತ್ಮಕವಾದಂಥ ಸಂಬಂಧ. ಅಷ್ಟಾವರಣಗಳು, ಶಟಸ್ಥಲ ಇವೆಲ್ಲ ಆಚರಣೆಗಳದಾವ. ಇವನ್ನ ಪಾಲನೆ ಮಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಕರ್ತವ್ಯ. ನಾವೆಲ್ಲ ಸಂತ ಶರಣರು ಏನು ಈ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಲಿಕ್ಕೆ ಏನು ಹುಟ್ಟಿವೆಲ್ಲ, ಅವರೆಲ್ಲರೂ ಒಂದೊಂದು ಜವಾಬ್ದಾರಿಯನ್ನು ಅವ್ರವ್ರು ಮಾಡ್ತಿರ್ತಾರೆ. ಅವರೊಬ್ಬರು ಹಿಂಗೆ ಮಾಡ್ತಾರೆ, ಒಂದೊಂದು ಬೇರೆ ಬೇರೆ ಸೇವೆ ಮಾಡ್ತಾರೆ, ಒಬ್ಬ ಸಮಾಜ ಸೇವೆ ಮಾಡ್ತಾರೆ, ಒಬ್ಬ ದಾಸೋಹ ಮಾಡ್ತಾನೆ, ಒಬ್ಬ ಔಷಧಿ ಕೊಡ್ತಾನೆ, ಒಬ್ಬ ಭಕ್ತರ ಕಷ್ಟ ನಷ್ಟಗಳನ್ನು ನೋಡ್ತಾನೆ. ಅವರು ಏನೇನೋ ಒಂದು ದೇವರು ಒಂದೊಂದು ಕೆಲಸ ಹಚ್ಚಾನ. ಒಬ್ಬ ಡ್ರೈವರ್ ಮಾಡ್ತಾನೆ, ಒಬ್ಬ ಮಾಲಕಾಗ್ಯಾನ, ಒಬ್ಬ ಒಂದೇ ಮನೆಗೆ ಹುಟ್ಟ್ಯಾರ, ಒಬ್ಬ DC ಆಗ್ಯಾನ, ಒಬ್ಬ ಒಕ್ಕಲಿಗ ಆಗ್ಯಾನ, ಒಬ್ಬವ ಒಕ್ಕಲಿಗ ಆಗ್ಯಾನ, ಒಬ್ಬ DC ಆಗ್ಯಾನ, ಒಬ್ಬ ಮಾಸ್ತರ್ ಆಗ್ಯಾನ, ಒಬ್ಬ ತಹಸೀಲ್ದಾರ್ ಆಗ್ಯಾನ. ಎಲ್ಲರೂ ಒಂದು ಸಂಬಂಧ ಅವನು ಇಲ್ಲ. ಅದಕ್ಕೆ ಮಡಿವಾಳಪ್ಪನವರು ಹಿರಿದೆ ಕಿರಿದು, ಕಿರಿದೆ ಹಿರಿದು ಸರಿ ಮಾಡಬೇಡ ಹೇಳ್ದ ಮಡಿವಾಳಪ್ಪ. ಎಲ್ಲನೂ ಒಂದು ಸಮಾನ. DC ತಂದಕ್ಕೆ ಒಕ್ಕಲಿಗನ್ ಮಾರಿ ಮುಂದೆ ಕುಂದಿಸಿ ಇವನು ಅವನು ಸಮಾನದರು. ಸಮಾನ ಅಂದ್ರೆ ಆಗಂಗಿಲ್ಲದು. ಯಾಕಂದ್ರೆ ಆಯಾ ಸ್ಥಾನಮಾನಗಳನ್ನು ಅರ್ತು ನಾವು ಬಾಳ್ಬೇಕಾಗ್ತದೆ. ನಮ್ಮ ಭಾವನಾತ್ಮಕ ಅವ್ನು DC ಅನ ಅಂದ್ರೆ ಅವ್ನು ನಮ್ಮ ಮನೆಗೆ ಹುಟ್ಟ್ಯಾನ, ನಮ್ಮನೆ ನಮ್ಮ ಏ ಹುಡುಗ ಇಲ್ಲೇ ಗೋಟಿ ಆಡ್ತಿದ್ದ, ಇವನು ಚಿಣದಾಂಡ ಆಡ್ತಿದ್ದ, ಇವ್ಯಾಕೆ DC ಆತಾನಂದ್ರೆ ಅಧಿಕಾರ, ಅಂತಸ್ತು, ಅವನದು ಸರ್ಕಾರದ ಹುದ್ದೆ, ಅವನು ಓದಿದ ಒಂದು ವ್ಯವಸ್ಥೆ ಅವನಿಗೆ ದೊಡ್ಡವನು ಮಾಡ್ಯದ ಅನ್ನುವಂಥ ಪ್ರಜ್ಞೆಯನ್ನು ನಾವು ಸಮಾನತೆಯನ್ನು ಉಟ್ಕೋಬೇಕು. ದೇವಿ ಜಾತ್ರೆ ನಾಳೆ ಇನ್ನೆರಡು ದಿನದಾಗ ಮುಗೀತದ. ಎಲ್ಲರೂ ಭಾಳ ಚಂದವಾಗಿ ನಿಮ್ಮ ಬೀಗರು ಪೀಗರು ಕರ್ಸಿರಿಲ್ಲ ಮಕ್ಕಳಿಗೆ. ಊರು ಜಾತ್ರೆ ಸಣ್ಣ ಊರದ, ಸಣ್ಣ ಊರಿದ್ರೂ ಭಕ್ತಿ ಭಾಳ ದೊಡ್ಡದದ. ನಿಮ್ಮ ಶ್ರದ್ಧೆ ಅದ, ನಂಬಿಕೆ ಅದ. ನಂಬಿಕೆನೇ ಸಾಂಬನ ಅರಮನೆ ನೀವೆಲ್ಲರೂ ಇಟ್ಕೊಂಡು ಹೊಂಟೀರಿ ಅಂತ ಭಾವಿಸ್ಕೊಂಡು ಇಲ್ಲಿ ನಾವು ಒಂದಿಷ್ಟು ತೀರ್ಥ ತೊಗೊಂಬಂದೀವಿ. ನಮ್ಮ ಮನೆಗೆ ಮಠದಾಗ ಪೂಜೆ ಮಾಡೀವಿ, ಅಲ್ಲೇ ನೀರು ಜಳಕ ಮಾಡಿ ಬಂದೀವಿ. ನಾವು ಮುಗಿಸಿ ಅಲ್ಲೇ ಮುಗಿಸಿ ಬಿಡ್ಬೋದಾಗಿತ್ತು. ಮಡಿವಾಳಪ್ಪನ ಗದ್ದಿಗೆ ಎಷ್ಟು ನೀರು ಹಾಕಿ ಪೂಜೆ ಮಾಡಿಸಿ ಬಿಡಬೇಕಾಗಿತ್ತು. ನಮ್ಮ ಮನಸ್ಸು ಹಂಗೆ ಅನಿಸ್ಲಿಲ್ಲ. ಅವರಿಷ್ಟು ಅಲ್ಲಿ ಹೋಗಿ ಸಾವಿರಾರು ಲಕ್ಷಗಟ್ಟಲೆ ರೊಕ್ಕ ಖರ್ಚು ಮಾಡ್ಕೊಂಬಂದವ್ರು ಅದಾರ. ಪಾಪ ಅಲ್ಲಿದಿಂದ ಹೋಗ್ಲಕ್ಕಾಗಿಲ್ಲ ಅವ್ರಿಗೆ. ಇಲ್ಲೇ ಬಂದಲ್ಲೇ ಅದೇ ತೀರ್ಥನ್ನೇ ಹೋಗಿ ಮನ್ಯಾಗ ಹೋಗಿ ಸ್ನಾನ ಮಾಡಿ ಒಂದಿಷ್ಟು ನೀರು ಹಾಕ್ಕೊಂಡು ಜಗಲಿ ಮೇಲೆ ದೇವ್ರಿಗೆ ಎಷ್ಟು ಪೂಜೆ ಅಭಿಷೇಕ ಮಾಡಿಸಿ ಪೂಜೆ ಮಾಡಿದ್ರೆ ಅದು ಸಮಾಧಾನ ಹಂಗೆ ಅನ್ನುವಂಥ ಮಾತು. ಇವತ್ತು ನಾವು ಕಿರೆ ಒಂದು ಅಂಗಡಿ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಬಾಳೆಹಣ್ಣು ಮಾರ್ತಿರ್ತಾಳೆ ಒಬ್ಬ ಹೆಣ್ಮಗಳೇ, ಒಬ್ಬ ಅಜ್ಜಿ ನಮ್ಗೆ ಗೌಡ್ತಿನ ಅಂತಕಿ ಬಾಳೆಹಣ್ಣು ಮಾರ್ತಿರ್ತಾಳೆ. ಅವು ಬಾಳೆಹಣ್ಣು ಖರೀದಿ ಮಾಡ್ತೀವಿ ನಾವು, ತೊಗೋತೀವಿ. ತೊಗೊಂಡು ಏನು ಮಾಡ್ತೀವಿ, ಒಯ್ದು ಮಡಿವಾಳಪ್ಪನ ಗದ್ದೆಗೆ ಕೊಡ್ತೀವಿ, ಪೂಜಾರಿ ಕೈಯಾಗ ಕೊಡ್ತೀವಿ. ಅವ ಕೊಟ್ಟ ಮೂಲಕ ನೈವೇದ್ಯ ಹಿಡಿದು ಅವ ಎರಡು ಬಾಳೆಹಣ್ಣು ನಿಮಗೆ ವಾಪಸ್ ಕೊಡ್ತಾನೆ. ನೀವು ಅವಕ್ಕೇನಂತೀರಿ? ಪ್ರಸಾದ ಅಂತೀರಿ. ನೀವು ಕೊಟ್ಟ ಬಾಳೆಹಣ್ಣಿ, ನೀವು ಖರೀದಿ ತಂದ ಬಾಳೆಹಣ್ಣೆ ನೀವು ಅಲ್ಲಿ ಮುತ್ತೆ ಗದ್ದೆ ಮುಟ್ಟಿಸಿ ಮಾಡಕ್ಕೆ ನೀವೇನಂತೀರಿ? ಅದಕ್ಕೆ ಪ್ರಸಾದ ಅಂತೀರಿ. ಹಂಗೆ ಆ ರೂಪದೊಳಗಿರ್ತಕ್ಕಂಥ ಒಂದು ತೀರ್ಥ ನಿಮ್ಮ ನಿಮ್ಮ ಮನೆಗೆ ಒಯ್ದು ಅವು ಎಲ್ಲರ ಪ್ರೇಕ್ಷಣೆ ಮಾಡಿಕೊಂಡು ಮತ್ತು ಸ್ನಾನ ಮಾಡಿರಿ, ಒಂದಿಷ್ಟು ದೇವರ ಜಗಲಿಗೆ ಹಾಕಿ ಆ ಮತ್ತು ಎರಡು ರುದ್ರಾಕ್ಷಿಗಳನ್ನು ತಂದೀವಿ ಕಾಶಿಯಿಂದ. ಒಂದೆರಡು ಮಕ್ಕಳಿಗಾರ ಕಟ್ರಿ, ನೀವಾರ ಕಟ್ಕೋರಿ. ರುದ್ರಾಕ್ಷಿ ಕಟ್ಕೊಂಡು ಸುಮ್ಮನೆ ಸಮಾಧಾನ ಮನುಷ್ಯನಿಗೆ ಒಂದು ಸಮಾಧಾನ ಹೋದ್ರೆ ಏನೋ ರುದ್ರಾಕ್ಷಿ ಕಟ್ಕೊಂಡು, ರುದ್ರಾಕ್ಷಿ ಹೇಳಿದ್ರಲ್ಲ ಶಾಸ್ತ್ರಿಗಳು, ರುದ್ರ ಅಕ್ಷ ಅಂದ್ರೆ ಪರಮಾತ್ಮನ ಕಣ್ಣೀರ. ಕಣ್ಣೀರು ಬರ್ಲಾಕೂ ಒಂದು ಕಾರಣದ. ರಕ್ಕಸರನ್ನ ಸಂಹಾರ ಮಾಡ್ಲಕ್ಕ ಪರಮಾತ್ಮ 10,000 ವರ್ಷ ಗುರಿ ಇಟ್ಟನಂತ. ಎಷ್ಟು ದಿನ ಪರಮಾತ್ಮನಿಂದ ವರ ಪಡೆದಾರ ಅವರು. ಸ್ತ್ರೀಯರಿಂದಿಲ್ಲ, ಪುರುಷರಿಂದಿಲ್ಲ, ಗಂಡಿನಿಂದನೂ ಸಾವಾಗಬಾರ್ದು, ಹೆಣ್ಣಿನಿಂದನೂ ಸಾವಾಗಬಾರ್ದು ಅನ್ನೋಂಥ ವರವನ್ನು ಪಡ್ಕೊಂಡಿದ್ರಂತ ಪರಮಾತ್ಮ ಬಲ್ಲಿ. ಅವ್ರಿಗೆ ಸಂಹಾರ ಮಾಡ್ಲಕ್ಕ, ಆ ದುಷ್ಟನ್ನ ಸಂಹಾರ ಮಾಡ್ಲಕ್ಕ 10,000 ವರ್ಷ ಪರಮಾತ್ಮ ಗುರಿ ಇಟ್ಟನಂತ. ಒಂದು ಸೆಕೆಂಡ ಕೂಡ್ತಿತ್ತದು ಮೂರು ಪಟ್ಟಣಗಳು, ರಕ್ಕಸರ ಪಟ್ಟಣಗಳು ಮೂರು ಕೂಡ್ದಾಗೆ ಸಂಹಾರ ಆಗಬೇಕು ಅಂತ ವರ ತಗೊಂಡಿದ್ದಿರುತ್ತ. ಅವ್ರನ್ನ ಸಂಹಾರ ಮಾಡ್ಲಿಕ್ಕೆ ಪರಮಾತ್ಮ 10,000 ವರ್ಷ ಗುರಿ ಇಟ್ಟಿದ್ದನ್ನು ಅವರಿಗೆ ಸಂಹಾರ ಮಾಡಿ ಕಣ್ಣು ತೆಗೆದಿದ್ದನ್ನು ಮುಚ್ಚಿದ, ಕಣ್ಣ ನೀರು ತಳಗೆ ಭೂಮಿಗೆ ಬಿದ್ದು ಅವೇ ಅಕ್ಷ ರುದ್ರಾಕ್ಷ ಅದು ಅಂತ ವೇದಗಳು ಪುರಾಣಗಳು ಹೇಳ್ತವೆ. ಅದನ್ನು ನಾವು ನಂಬ್ಕೊಂಡಿವಿ. ಹ್ಯಾಂಗೆ ನಂಬ್ಕೊಂಡಿವ್ರಿ, ಸುಳ್ಳೆ ಹೇಳ್ತಾರಂದ್ರೆ, ಈಗ ನಿಮ್ಮ ಮನ್ಯಾಗ ಅವಾಗ ಈಗ ಫೋನ್ ಆಗ್ಯಾವ, ಈಗ ನಾವು ಫೋನ್ಯಾಗ ಮಾತಾಡ್ತೀವಿ. ಒಂದು ಸಣ್ಣದು ಉದಾಹರಣೆ, ಫೋನ್ಯಾಗ ಮಾತಾಡ್ತೀವಿ. ಅವಾಗ ಪತ್ರ ಬರಿತಿದ್ರು. ಪತ್ರ ಏನಂತ ಬರಿತಿದ್ರು? ನಿಮ್ಮ ಅಪ್ಪಗೆ ಭಾಳ ಆರಾಮಿಲ್ಲ, ದವಾಖಾನೆಗೆ ಒಯ್ಯದ, ಅರ್ಜೆಂಟ್ ನೀವು ಬಂದು ಭೇಟಿಯಾಗಿ ಹೋಗ್ಬೇಕಂತ ಪತ್ರ ಬತ್ತಂದ್ರೆ ಪತ್ರ ನೋಡಿದ ತಕ್ಷಣನೇ ಕಣ್ಣ ನೀರು ಬರ್ತಿದ್ವು ನಿಮಗೆ. ಏನಂತ ಪತ್ರಕ್ಕೆ ನಂಬಿರಿ ಇಲ್ಲಿ?
ಏನಂತ ನಂಬಿರಿ? ಪತ್ರಕ್ಕೆ ನಂಬಿರಿಲ್ಲ ನೀವು? ಪತ್ರದ ನಮ್ಮ ಅಪ್ಪಗೆ ಆರಾಮಿಲ್ಲ ಅಂತ ಪತ್ರ ಬಂದದ ಅಂದ್ರೆ ನಂಬಿರಿಲ್ಲ? ಹಂಗೆ ನಂಬಿಕೆ ಭಾಳ ಅವಶ್ಯಕತೆ ಅದ. ಈಗ ಫೋನ್ ಬಂದವ ಮತ್ತು ಬೇರೆ. ಅವಾಗಿನ ಕಾಲದಾಗ ಟೆಲಿಗ್ರಾಮ್ ಬಂದದ ಅಂದ್ರೆ ಎದೆ ಹೊಡಿತಿದ್ರು ಅವಾಗ ಹಳ್ಳಿಯನ ಮಂದಿ. ಟೆಲಿಗ್ರಾಮ ಏನು ರೀ, ಏನು ಸತ್ತಾರ, ಏನು ಮಾಡ್ಯಾರ, ಏನಾಗ್ಯದ, ಆ ನಮೂನ ಅವಶ್ಯ ವ್ಯವಸ್ಥೆ ಇರ್ತದೆ. ಅದಕ್ಕೆ ನಾವು ನಂಬಿಕೆನೇ ಭಾಳ ಅವಶ್ಯಕತೆ ಅದ ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಮುಕ್ತಾಯವಾಯಿತು. ಶಿವಲಿಂಗ ಶರಣರು ಈಗಾಗಲೇ ಭಾಳ ಚಂದ ಮಡಿವಾಳಪ್ಪನ ಬಗ್ಗೆ, ಅವರ ಅಧ್ಯಾತ್ಮ ಅನುಭವದ ಬಗ್ಗೆ ಭಾಳ ಚಂದ ಹೇಳ್ಕೊಂಬಂದರು. ನಮ್ಮ ಶಾಸ್ತ್ರಿಗಳು ಇಲ್ಲಿವರೆಗೂ ಶರಣರ ಪುರಾಣವನ್ನು ಸವಿಸ್ತಾರವಾಗಿ ಅವರ ಬದುಕು ವ್ಯವಸ್ಥೆ, ಹೆಂಗೆ ಅವ್ರ ಜೀವನ ಇತ್ತು, ಶರಣರು ಹೆಂಗೆ ನಡ್ಕೊಂಡ್ರು, ಅವರು ಜಗತ್ತು ಹೆಂಗೆ ಗೆದ್ದರು, ನಿಮ್ಮನ್ನು ಹೆಂಗೆ ಉದ್ಧಾರ ಮಾಡಿದರು ಅನ್ನುವಂಥದ್ರ ಬಗ್ಗೆ ಪುರಾಣದ ಮುಖಾಂತರ ಭಾಳ ಚಂದ ಹೇಳ್ಕೊಂಬಂದಾರ. ನಾಳೆ ಇನ್ನು 2 ದಿನದ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ತಮ್ಮೆಲ್ಲರ ಸಹಕಾರ ಮತ್ತು ದಾನ ಧರ್ಮ ಪರೋಪಕಾರದ ಕೆಲಸ ಮಾಡ್ಕೋತ ಇರ್ರಿ, ನಮ್ಮ ಜೀವನ ಪಾವನ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಆ ತೀರ್ಥ ನಮ್ಮ ಚಿದಾನಂದವರೇ ಅವೆಲ್ಲ ತೀರ್ಥ ಬಾಟ್ಲಿ ತಂದು ಇವತ್ತು ಬಿಜಾಪುರಕ್ಕೆ ಹೋಗಿದ್ದೆ ನಾನು. ಬೂಸನೂರವ್ರ ಲಗ್ನಕ್ಕೆ, ನಮ್ಮ ಹಣೆ ಬರ ಚಂದಿಲ್ಲ. ಬೂಸನೂರು ಲಗ್ನಕ್ಕೆ ಹೋಗಿ ಬಂದು ಎಡ್ರೆ ಮ್ಯಾಗ ಪಾದ ಪೂಜೆ ಮುಗಿಸ್ಕೊಂಡು ಕಾರ್ಯಕ್ರಮ ಮಾಡ್ಕೊಂಡು ಪೂಜಾರಿ ಮನೆಗೆ ಹೋಗಿ ತೊಟ್ಟಲ ಮಕ್ಕಳಿಗೆ ಆಶೀರ್ವಾದ ಮಾಡಿ ಮತ್ತು ಮಠಕ್ಕೆ ಹೋಗಿ ಹೊಳ್ಳಿ ಬಂದೀನಿ ಈಗ ಭಿನ್ನ ತೊಗೊಂಡು. ನಮ್ಮ ಕೆಲಸಗಳು ಭಾಳ ಜವಾಬ್ದಾರಿ ಅವ ಮಾಡೀವಿ, ಅದ್ರ ಜೊತೆಗೆ ನಿಮಗಿದ್ದೀವಿ. ತೀರ್ಥ ಮತ್ತು ಆ ಪ್ರಸಾದ ರುದ್ರಾಕ್ಷಿ ನೀವೆಲ್ಲರೂ ಭಕ್ತರು ಒಯ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ನಂಬು ನಿಂಬಲಿ ಮನವೇ ಹಂಬಲಿಸಿ ಕೆಡದಿರು, ನಂಬಿಗೆಯೇ ಸಾಂಬನ ಒಲುಮೆ ಎನ್ನುವ ಮಾತನ್ನ ಬಹಳಷ್ಟು ಅದ್ಭುತವಾಗಿ ತಮ್ಮದೇ ಆಗಿರತಕ್ಕಂಥ ಆಶೀರ್ವಚನದ ಮೂಲಕ ನಮ್ಮ ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಎಲ್ಲಿ ಭಾವದ ಅಲ್ಲಿ ಭಗವಂತ ಅದಾನ, ಎಲ್ಲಿ ಮನಸ್ಸದ ಅಲ್ಲಿ ಮಹಾದೇವ ಸದಾಕಾಲ ಇರ್ತಕ್ಕಂಥವನಾಗ್ತಾ ಇದ್ದಾನೆ.